ಅಕ್ಕೆ ಎಷ್ಟೊತ್ತು ಆಟ ಆಡಿಯ ನೀನು? ಇದೆಲ್ಲ ನಮ್ಮದಿದು ಬಾಲು, ಹೊಸ ಬಾಲು. ಓ, ನಾನು ಯಾವಾಗ ಹಾಕ್ತೀನೋ ಆವಾಗ ಆಡ್ಬೇಕು ನೀವು. ಓ ಲೇ, ನಾನು ಬರ್ತೀನಿ ಭವ್ಯ, ನಾನು ಬರ್ತೀನಿ. ಈ ಪೆದ್ದಿದೊಂದು ಕಾಟ ನಂಕ. ಅಕ್ಕ, ನಾನು ಇಲ್ಲಿ ನಿಚ್ಚಳ ಅಲ್ಲ, ನಾನು ಅಲ್ಲಿ ನಿಚ್ಚಂತೀನಿ. ಹ್ಞೂ, ಬಾಲಿಕೆ ಬಾ. ಫಸ್ಟ್ ನಿಂಗೆ ಹಾಕ್ತೀನಿ, ಆಮೇಲೆ ಅವಳು ಕಾಕು. ಲೇ, ನಾನು ಬರ್ತೀನಿ, ನಾನು ಕಾಕಲೇ. ಏಯ್ ಓಯ್ ನೀನ ಇವಳೊಂದು ಕಾಟ ಪೆದ್ದಿ. ಅಳ್ಕಾಕು ಅಳ್ಕಾಕು ಜಾನುಕ. ಇನ್ನೆಲ್ಲ ದಾಣಿ. ಲೇ ನೀನು ಅವನ್ ಕಾಕು ಕಪಲ್ಲಾಕನ್ ಕಾಕೆ. ಏ ಇನ್ನೆಲ್ಲ. ಅಯ್ಯೋ, ಬತ್ತಿ ಅಲ್ಲ ತಾಳೆ ಆಯಾಬಿತ್ತ. ಹ್ಮ್ ಲೇ ನೀನ್ ಹಂಗ್ ಕಾಕು ಹಂಗೆ. ಇನ್ನೆಲ್ಲ ಬರ್ದವ ಅಕ್ಕ. ಆಟ ಆಟ ಆಟ. ಇದೇನು ತುಂಡು ಕೊತ್ತಿದ ಅದ ನಂಗ? ಏ ಗುನ್ನ, ನೀನೇನಾ? ಹ್ಞೂ, ನಾನೇ. ಇನ್ನೆಲ್ಲ ಆಟಡೆ ಬಿಡಿ ಬಿಡಿನ. ಇಡಲೇ ಓ, ಇವನೊಬ್ಬನೇ ಏನೋ ಬಾಲ್ಕ ಬೂದಿತ್ತು ನಂಗೆ ಆಟವಳೆ. ಎತ್ತಳ ಎತ್ತ ಏನೋ ಈ ಬಾಳ ಕಣ್ಣವ್ರ ಇಲ್ಲ. ಏ ನಿಮ್ಮ ಅಪ್ಪನ್ ತತ್ತ ಬಿಟ್ಟವಳಂತ ಉಬ್ಬುತ್ತೀರ ನೀನು ನಿಮ್ಮ ಅತ್ತಳ. ಎತ್ತು ಬಿದ್ದಾಬಿತ್ತಿ ನೋಕ. ಯಾವಳ ಅವಳು? ನೀನು ಆಟಕ್ಕಿಲ್ಲ, ನಡಿಯ ಹಿಂದಕ್ಕೆ ನೀನು. ನಡಿಯ ಹಿಂದಕ್ಕೆ, ನೀನು ಆಟಕ್ಕೆ ಬರಂಗಿಲ್ಲ. ಏ ಕಿತ್ಕೊಳ ಭಾರ್ಗವ ಬಾಲ. ಅವಳು ಕೆಲ್ಸ. ಏ ಕಬಲಕ್ಕ, ಬಾರ ಅಲ್ಲಿಕ. ಅವಳು ನಿಂತಿರೋ ಹತ್ರಕ್ಕ ತಳ್ಳ ಅವಳನ್ನ ಕಡೆಕ. ಲೇ ಎತ್ತಳ ನಿನ್ ಬಾಳ, ನಾನು ನೋಡಿದ್ದೀನಿ ನಿನ್ನ ಬಾಳನ. ಯಾವಳನ ಬತ್ತವಳ ಇಲ್ಲ ಈ ಬಾಳಕ. ಇವಳೇ ಬತ್ತಿರೋದು ಬಾಳಕ. ಎತ್ತಲ ಎತ್ತ. ಇಲ್ಲ ನಿನ್ ಬಾಳ ಇಕ್ಕಳೆ ನಿನ್ ತಲೆ ಮೇಲೆ. ಓ, ಏನ್ ಇವಳ ಹತ್ರ ಬಾಳ ಅದ ಅಂದ್ಬಿಟ್ಟು ಇವಳು ಹೇಳ್ದಂಗೆ ಕೇಳಕನ್ನ ನಾವು. ಓಯ್ ಲೇ, ಓಯ್ ನೀನ. ನಾನು ನಾಳೆ ಇಚ್ಚೊತ್ತಿಗೆಲ್ಲ ಬಾಳ ತತ್ತೀನಿ, ನೋಡ್ತಾ ಇರಲೇ. ಲೇ ತಾಕ ಹೋಗಲೇ, ಇಲ್ಲ ಕೇಳ್ತಾ ಇದೀಯಾ? ಏ ಪೆತ್ತಿ, ಅಲ್ಲಿ ಬಂದು ನಿಂತ್ಕೊ ಬಾರೆ. ಹ್ಞೂ, ನಿಜ ನಾನು ಬಾಳ ಆಟಕ್ಕ. ಅಕ್ಕ ಅಕ್ಕ, ನಾನು ಬರ್ತೀನಿ ಅಕ್ಕ, ಬಾಳ ಆಟ ಆಡಕ್ಕ, ನಂಗೂ ಇಷ್ಟ. ಏಯ್ ಹೋಗ ನೋಡು, ಭವ್ಯಕ ನಿಮ್ಮನೆ ಕೆಲಸದ ಹುಡುಗನ ನಾನು ಬರ್ತೀನಿ ಅಂತ ಹೇಳ್ತಾವನೆ. ಏಯ್ ಹೋಗ, ಎಮ್ಮೆಗ್ ಮೇವಾಕ್ಬೇಕು ಹೋಗು. ಮೇವಾಕ್ಬಿಟ್ಟು ಸಗಣಿ ಎಲ್ಲ ಇಟ್ಕೊಂಡೈತೆ, ಅದ್ನ ಎತ್ತಾಕ್ ಹೋಗು. ಇಲ್ಲಿಗ್ ಬಂದವನ ತಡಿ, ಬಾಳ ಆಡ್ತೀನಿ ಅಂತ ಅನ್ಬಿಟ್ಟು. ಹೋಗ ನಿನ್ ಮನೆಕ. ಅಕ್ಕ, ಎಮ್ಮೆಕ ಮೇವಾಕಿ ತಪ್ಪೆ ಎಲ್ಲ ಬಾಚಾಬಿಟ್ಟು ಬರ್ತೀನಿ ನನ್ನ ಕಕಂಚಿ ಅಕ್ಕ. ನೋಡೋಣ ಹೋಗು. ಬಿಳಿನ ಹೋಯ್ತೆ, ಬಿಳಿನ ಬೊಂಬುತ್ತೀನಿ. ನಾನು ಒಂದ್ ಚಡಿ ಕಡ್ಕ ಅಕ್ಕ. ಲೇ ಏ ಗುಂಡ, ನಾನು ಕಕಂತೀನಿ ಸುಮ್ಮನೆ ನಿನ್ನ. ಏಯ್, ಅವಳ ಜೊತೆಗೆ ಆಟ ಆಡ್ಬೇಡ ನೀನು. ಇಲ್ಲ ಇಲ್ಲ, ಬರ್ತೀನಿ ನಾನು, ನಾನು ಕಕಾಕ. ಸರಿ ಹೋಗು, ಬಿಳಿನ ಬೊಂಬುತ್ತೀನಿ ನೀನು. ಲೇ ಯಾಕೋ ಬಾಲ? ಹ್ಮ್ ಹ್ಮ್ ಕಾದು ಇತ್ತಿವಳೆ ತುಪಣಾತಿ. ನೀನು ನಾನು ನಿನ್ನಂಗ.
ಆಡ್ತಾ ಇಲ್ಲ.
ಯಾಕಮ್ಮ ಇಲ್ಲಿದ್ಯಾ?
ಅಯ್ಯೋ ಲಪ್ಪ, ನಾನು ಎಲ್ಲೆಲ್ಲ ಹುಡುಕಿನಿ ನಿನ್ನ. ತಿಪ್ಪ್ಯಾಗ, ಬತ್ತಲಾಗ, ಅಡ್ಗೆ ಮನೆಗ, ಚಂಬಾಗ, ಲೋಟನಾಗ, ತಟ್ಟಾಗ, ಇತ್ತು ಪಾತ್ರೆಗ, ಅನ್ನ ಪಾತ್ರೆಗ, ತಾಡು ಪಾತ್ರೆಗ ಎಲ್ಲ ಹುಡುಕಿದೀನಿ ನಿನ್ನ. ತಿಪ್ಪೆ ಎಲ್ಲ ಕಿತ ಹೋಯ್ತೀನಿ. ನೀನು ಎತ್ತ ಹೋಯ್ದಲ್ಲಪ್ಪ? ಹೋಗ್ಲಿ ಬಿಡು, ಹುಡುಕ್ಬಾರ್ದು ಜಾಗದಾಗೆಲ್ಲ ಹುಡುಕ್ಬಿಟ್ಟಿದ್ಯಾ ನಿಮ್ಮ ಅಪ್ಪನ ನೀನು.
ಯಾಕಮ್ಮ?
ಲಪ್ಪ, ಎಲ್ಲಾರು ಹೇಳ್ತಾಳೆ ನೀನು ಎಲ್ಲೆಲ್ಲ ಬತ್ತಿ ತಂದಿದ್ಯಾ ಅಂತ. ಅದಕ್ಕೆ ಒಂದ್ ಬತ್ತು ಹತ್ತಾಕಿತೀನಿ ನಾನು. ನೀನು ಮದುವೆ ಮಾಡ್ಕ ಮದುವೆ ಮಾಡ್ಕ ಅಂತ ಹೇಳ್ತಾಳೆ. ನೀನ್ ಯಾಕೆ ಇನ್ನ ನಂಗ ಮದುವೆನೇ ಮಾಡಿಲ್ಲ?
ವಾ, ಏನ್ ಮಾಡ್ತಾ ಇದ್ದೀರಾ ಅಪ್ಪನ ಮಗಳು ಇಲ್ಲಿ? ಏನಪ್ಪ ನೆಗಿತಾ ಇದೀಯಾ? ನೆಗಿ ಅಂತ ಮತ್ತೆ ಏನು ಹೇಳಿದ್ಲು ಮಗಳು? ಅದೇನೋ ನೀನು ಪೆದ್ದ ಮಗಳು ಮುದ್ದು ಮಾತುಗಳು ಕೇಳಮ್ಮ ನೀನೆ.
ಲೇಲಮ್ಮ, ನಂಗ ಮದುವೆ ಮಾಡಿ.
ಹ್ಞೂ, ನಿನ್ ಯಾರು ಮದುವೆ ಆಗ್ತಾರೆ? ಒಂದು ಹಾಲು ಬುಡ್ಡಿ ಒಂದು ಕೈಯಾಗ ಇಟ್ಕೊಂಡು ಹಾಲು ಕುಡ್ಕೊಂಡು ಓಡಾಡ್ತಾ ಇದ್ರೆ ಅಯ್ಯ ಇದು ಯಾವ್ದೋ ಚಿಕ್ಕ ಮಗು ಅಂತ ನೆಕ್ಕಿತಾರೆ. ಹ್ಞೂ, ಹಾಲು ಬುಡ್ಡಿ ಮನೆಗಿಕ್ಕೆ ಮನೆಗಿಕ್ಕೆ ಅಂದ್ರೆ ನೀನು ನನ್ನ ಮಾತು ಏನನ್ನ ಕೇಳ್ತೀಯಾ? ಕೇಳ್ತೀಯಾ ಹೇಳು. ಆವಾಗ ಓ ಇದಾದ ದೊಡ್ಡ ಹುಡುಗಿ ಅಂತ ಮದುವೆ ಮಾಡ್ಕೊಂತಾರಮ್ಮ. ನೀನು ಹಾಲು ಬುಡ್ಡಿ ಹಿಡ್ಕೊಂಡು ಚುಪ್ಕೊಂಡು ನಿಂತ್ಕೊಂಡ್ರೆ ಯಾರು ಮದುವೆ ಮಾಡ್ಕೊಂತಾರೆ? ಅದಕ್ಕೆ ಕೊಡಿತ ಹಾಲು ಬುಡ್ಡಿ ಮನೆಗೆ ಇಕ್ತೀನಿ ನಾನು. ಹ್ಞೂ.
ಅಯ್ಯೋ, ಬುದ್ಧಿ ಕುಡಿದ್ರೆ ಮದುವೆ ಮಾಡ್ಕೊಳಲ್ಲ.
ಹ್ಞೂ, ಮಾಡ್ಕೊಳಲ್ಲ.
ಇನ್ನ ಹಂಗಾರೆ ನಾನು ಕುಡಿಯಲ್ಲ. ಇದು ಬಿಳಿನ ಆಗೋಗ್ಬಿಟ್ಟದೆ, ಎಲ್ಲ ಅದೇ ಸುತ್ತಾಬಿಟ್ಟದೆ.
ಅದೆಲ್ಲ ಕುಡ್ದಾಗ್ತದೆ, ನೀನೇ ಕುಡ್ದಾಕೋದು.
ಮನೆಗೆ ಇತ್ತು, ನಾನ್ ಬರ್ತೀನಿ. ಬಾಳ ತಾರಿತು. ಅವಳು ಹೇಳಿಲ್ಲ, ತೆನ್ನಿಡಿ ತೆನ್ನಿಡಿ ತಿತ್ತೆ. ಹೇಳಿಲ್ಲ ಅವಳು. ಆಮೇಲೆ ನುಂಕುಲ್ಕ ಊತಿದವಳು ಬಂದಿಲ್ಲ. ಹೇಳಿಲ್ಲ, ನಿನ್ ಕೈನ ಮಡುವೆನೇ ಆಯಿಲ್ಲ, ನಿಮ್ಮ ಅಪ್ಪ ನಿನ್ನ ಮಡುವೆ ಮಾಡ್ಕೊಳ ಹೋಗ ಭಾಗ ಕೋರೋದಂತೆ, ಅಲ್ಲಿವರೆಗೂ ನಿಮ್ಮ ಅಪ್ಪನ ಭಾಗ ಕೋರಲ್ಲಂತೆ, ನೀನು ಪೆದ್ದು ಮುಂದೆ ನಿನ್ ಕೈ ಯಾರ ಮಡುವೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿಲ್ಲ ಅವಳು.
ಓಹೋ, ಆ ಸುಪ್ನಾತಿ ಈ ಸುಪ್ನಾತಿ ಇಬ್ರು ಮೀಟಿಂಗ್ ಇಕ್ಕಿದ್ರೇನೋ?
ಏನಜ್ಜಿ, ನಮ್ಮ ಅಜ್ಜಿನ ಸುಪ್ನಾತಿ ಅಂತ ಇದೆಯಾ?
ನೀನು ಸೂರ್ಪನಕ್ಕಿ. ಹ್ಞೂ, ಅಲ್ಲಿ ನಿಂತ್ಕ, ಬಾಯಿ ಮುಚ್ಕೊಂಡು ಮಾತಾಡಬೇಡ.
ಇರು, ನಮ್ಮ ಅಜ್ಜಿಗೆ ಹೋಗಿ ಹೇಳ್ತೀನಿ.
ಹೇಳೋಗು, ನಿಮ್ಮ ಅಜ್ಜಿಗೆ ಏನು ದೊಡ್ಡ ಕೊಂಬುಗಳು ಹುಟ್ಟಿಲ್ಲ.
ಅಡೆ ಅಡೆ, ಅವಳ ಅಜ್ಜಿ ಅಮ್ಗೋದೇನ ಕೊಮ್ಮಲು ತಕ್ಕ.
ನೀವು ಯಾವಳ ಮಾತುಗಳು ಕೇಳಬೇಡ, ಹಾಲು ಬುಡ್ಡಿ ಕುಡಿಬೇಡ ನೀನಿನ್ನ. ಮನೆಗೆ ಎಷ್ಟು ಬೇಕಷ್ಟು ಕುಡಿದ್ಬಿಟ್ಟು ಆಮೇಲೆ ಈಚೆಗೆ ಬಾ. ಎಲ್ಲ ಒಳಗೆ ದಿಷ್ಟಿನೇ ತಗ್ಲೋದ್ ನಿಂಕ. ಹ್ಞೂ, ನಡಿ ಮನ್ಕೋಗೋಣ. ಅಯ್ಯೋ, ಏನು ಮಕ್ಕಳು ಏನು ಕತೆನ ಹೋಗು. <laughs> ಮದುವೆ ಅಂತೆ ಮದುವೆ. ಇರ್ತಾರಲ್ಲಪ್ಪ, ಇರ್ತಾರಲ್ಲ ಆಡ್ಕೊಂಡು ನಗಿಯಕ್ಕ. ಅದಕ್ಕೆ ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಸರಿ ನಡಿ, ತೋಟ ಕಡೆ ಹೋಗೋಣ ಅಂತ ಬನ್ನಿ. ಎಲ್ಲ ನೀನು ಬರ್ತಾ ಇದೀಯಾ? ಹ್ಞೂ, ಹೋಗ್ಬಿಟ್ಟು ಬಂದೆ ನಡಿ. ನೀರು ತೊಟ್ಟಿಗೆ ಬಿಟ್ಬಿಟ್ಟು ಬಂದಿದ್ದೀನಿ, ಆಮೇಲೆ ಹೋದ್ರೆ ಆಯ್ತು. ಏ ನಡಿ, ಮನೆಗೆ ನಡಿ.
ಬರ್ತೀನಿ ನರಿಯಲ್ಲಮ್ಮ.
ಹ್ಞೂ ಸರಿ ಬಾ.
ಏಯ್ ಪೆದ್ದಿ, ನಮ್ಮ ಅಜ್ಜಿ ಮೇಲೆ ಏನೋ ಹೇಳಿರೋದ್ ನೀನು? ಏ, ನಿಮ್ಮ ಅಜ್ಜಿ ಕಣಿ ಅಮ್ಮಗೋನಿಗ ಬೆಂದಗೆ ಕೊಮ್ಮುಗಳೇನ ಬೆದೋಣೆ. ನಿಮ್ಮ ಅಜ್ಜಿಗ ಕೊಮ್ಮಲು ಬಾಮಿ ಚಂದ್ರಳೆ ಓಳೆ ಇವಳೊಬ್ಳು ಬಂದಿತ್ತವಳೆ ನಂದೆಳ್ಳಿ ತುಳಿ ಅಂತ ಇಳುಕ ಮುತ್ತಂದೋಳೆ. ಲೇ ದಾಡು ಬಾರೆ. ಇನ್ಮೇಲೆ ಏನಾದ್ರೂ ಜಾನು ನೀನ್ ನನ್ ಜೊತೆ ಆಟ ಆಡಕ್ ಬಂದ್ರೆ ಬೀಳ್ತವೆ ಏಟುಗಳಿಂದ.
ಪದ್ಮಾವತಿ ಅಂತ ಆಡ್ತಾಳೆ ಅವಳು. ಬಾಕನ ಓನ. ನಾನೊಬ್ಳೆ ಪದ್ಮಾವತಿ ಊರ್ಕೆಲ್ಲನು ನಿಂಕೇನೆ ಬಾಧೆ ಅಂತೇನು ಬಾಧೆ ಇಲ್ಲ. ನರಿಯವ್ವ ನನ್ನವ್ವ, ನಾನು ಹೊಸ ತದಂತೀನಿ ಆರನ ಬಾವ್ಗೆ. ಅಲೆ ಬಿರಿನ ಬಂದಿತ ನಾವೇ ಆಟ ಕಣನಕ ಅವ್ರ ಜಾಗನೇ ಬಿಕ್ಕುದು. ಅದೆಂಗ್ ಜಾಗ ಬಿಡಲ್ಲ, ನಾನು ನೋಡೇ ಬಿಡ್ತೀನಿ, ನಾನು ಇಲ್ಲೇ ಇರ್ತೀನಿ. ಇಚ್ಚೆ ಇಚ್ಚೆ ನಿನ್ ತಾತ ತಿಂದ ಏನ್ ರಾತ್ರಿ ಎಲ್ಲ ಇಲ್ಲೇ ಕೂತ್ಕೊಂಡಿರ್ತೀಯ ನೀನು? ಹೂನೇ, ರಾತ್ರಿ ಎಲ್ಲ ಇಲ್ಲೇ ಕುತ್ಕೊಂಡಿರ್ತೀನಿ ನಾನು. ನರಿಯವ್ವ ನನ್ನವ್ವ, ಅತ ಅವಳು ನಾಳೆ ಬನ್ನಿ ಇಲ್ಲೇ ಆಟ ಆಡ್ಕೊಂತಾಳಂತೆ. ಏನ್ ಮರೋದ್ ನಾವ? ಜಾಗ ಬಿಡ್ಕೂಡ್ದು ಬಂಬುತ್ತಡ ಅವಳು. ಗುಂಡನ್ನ ಇಲ್ಲೇ ಬಿಡೋಣ ನಡಿ, ಗುಂಡನ್ ಇಲ್ಲೇ ಇರ್ಲಿ. ಬಾ ಮಣಕ ಹೋಗೋಣ. ಲೇ ಬಾಳ ತಕಡ ಹೋಗೋಣ ಬಾ.
ನನ್ನ ತಂಗಿ ನನ್ನ ಗಂಡ ಮನೆಗೆ ಆರಾಮಾಗವಳೆ, ನನಗೆ ಬಂದದ್ದು ಇಲ್ಲೇ ಆಗೋದು. ಇವನ ಹತ್ರ ಹೆಂಗೆ ಹೊಡಿತಾನೆ ನೋಡು, ಬೀದಿ ಅಂತಾನೆ ನೋಡ್ತೀರಾ? ಯಾಕೆ ಯಾಕೆ ಹಿಂಗಳ್ತಾ ಇದೀಯಾ ನೀನು? ಅಳಿನು ಬೀದಿ ಅಂತಾನೆ ನೋಡ್ತೀರಾ? ದಬ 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 ಅಂತ ಬಾರಿಸ್ತಾನಮ್ಮ. ಏನಮ್ಮ ಅವನ್ಕ ಮಾಡಿರೋದು? ನಾವು ಮಾಡಬಾರ್ದು. ಏನು ಕಮ್ಮಿ ಮಾಡಿದಿರಮ್ಮ ಅವನ್ಕ? ಒಂದಷ್ಟು ಕರುಣೆ ಇಲ್ದಂಗ ಆಡ್ತಾನಮ್ಮ ಅವನು.
ಅಮ್ಮ ಅವಳೇ, ಅಮ್ಮ ಅವಳೇ.
ಯಾಕಂತ ಹೊಡ್ತಿದ್ದು? ಯಾಕೆ ಹೊಡ್ತಿದ್ವು? ಆಗ ಅಲ್ಲಿ ನಿಂತವನಲ್ಲ ಬಿಕಾರಿ ನನ್ನ ಮಗನ, ಅವನ್ನ ಬಾರ್ಕವ್ನು ಹೊಡೆದ್ನು, ಅದಕ್ಕೆ ಯಾಕೆ ಹೊಡೆದಿದ್ದು ಅಂತ ಹೊಡೆದವನಮ್ಮ. ಏನ್ ಬಲೆ ಬಲೆ ಅವನ ಪರ ನಿಂತ್ಕೊಂಡು ಮಾತಾಡ್ತಾನೆ ಇವನು? ಏನಂತೆ ಸಮಾಚಾರ? ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡಬೇಕು, ಅವನಿನ್ನ ಎಳೆ ಮಗು ಹಂಗೆ ಹಿಂಗೆ ಅಂತ ಮಾತಾಡ್ತಾನಮ್ಮ. ನಾನು ಮಾತಾಡಿದ ಕೈ ಟಪಾರ್ ಅಂತ ಕೆನ್ನೆ ಕೊಡ್ದವನೆ. ತಿಂದು ತಿಂದು ಯಮಗೊಟ್ಟಿದ್ದಂಗ ಅವನೆಲ್ಲ ಬಿಟ್ಟಿದ್ದು ತಿಂದು ತಿಂದು. ಅದಕ್ಕೆ ಎಲ್ಲೋದ್ ಇವಾಗ ತಾಟ್ ಕಡೆ ಏನೋ ಹೋಗಿರ್ಬೇಕು. ಬರ್ಲಿರೋ ಅವನ ಕಸಳಿ ಜರ ಬಿಡಿಸ್ತೀನಿ. ಏನೇನು ಮಾತಾಡಿದ್ರೆ ನಾನು ಇರಲ್ಲ, ನಾನು ಓದ್ತೀನಿ ನಾನು ಓದ್ತೀನಿ ಅಂತಾನೆ. ಅದೊಂದು ಹಿಡ್ಕೊಂಬಿಟ್ಟವನಲ್ಲಮ್ಮ, ನಾನು ಇರಲ್ಲ ನಾನು ಓದ್ತೀನಿ ಓದ್ತೀನಿ ಅಂತ. ಇನ್ನು ಅಕ್ಕಪಕ್ಕ ಎಲ್ಲ ಆಗ್ಯಾರೋ ನಮ್ಕ ಅವ್ರಿಗೆ ಆಗಲ್ಲ. ಇನ್ನು ಅದನ್ನೇ ಒಂದು ನೋಡಿ ನಗಿತಾರೆ, ಅಯ್ಯ ಅಳಿನ ಬಳಸೇ ಇಲ್ಲ ಅಂತ. ಅದು ಒಂದು ತಲೆನೋವಲ್ಲ ನಮ್ಕ ಇವನ ಹತ್ರ. ಅಮ್ಮ ಇವನು ಗುಂಡನ್ನ ಎಲ್ಕನ ಕಳಿಸ್ಬಿಡಮ್ಮ. ಕಳಿಸ್ಬಿಟ್ಟು ಕುರಿಗಳಿಗೆ ಯಾರಲ್ಲಿ ಕಾವಲಿತ್ತಾರೆ? ಎನ್ಕೊಟ್ಟಿಗೆ ಯಾರಲ್ಲಿ ಕಾವಲಿತ್ತಾರೆ? ಕುರಿಗಳು ಯಾರು ಮೇಯ್ಸ್ಕೊಂಬತ್ತಾರೆ? ನೀನು ಓದ್ತೀಯಾ? ನೀನು ಓದ್ತೀನಿ ನನಗಿದ್ರೆ ಹೇಳ, ಅವ್ನು ಕಳಿಸ್ತೀನಿ. ನಿನ್ನ ಮಕ್ಕಳನ್ನ ಕಳಿಸ್ತೀಯಾ? ಹ್ಞೂ, ನನ್ನ ಮಕ್ಕಳನ್ನ ಕಳಿಸ್ಲಿ. ನನ್ನ ಮಕ್ಕಳು ಓದಿ ಚೆನ್ನಾಗಿ ದೊಡ್ಡ ಆಫೀಸರ್ ಆಗಬೇಕು. ಅವಳು ದೊಡ್ಡವಳಂತೂ ಏಳನೇ ಕಳಸ್ಕೆ ಬಿಟ್ಬಿಟ್ಲು. ಇನ್ನು ಅವಳು ಮದುವೆ ವಯಸ್ಸು ಬಂದ್ರೆ ಅವಳೇನು ಕುರಿಗೆ ಮೇಯ್ಸಕ್ಕೆ ಕಳ್ಸಕ್ಕಾಗ್ತದ? ಮತ್ತೆ ಬಾಯಿ ಮುಚ್ಕೊಂಡಿರ್ಬೇಕು. ಏನೇನೋ ಕೆಲಸ ಮಾಡಿದ್ರು ಒಬ್ರ ಕಣ್ಣು ಕಾಣಿಸ್ಕೊಡ್ದು ಹಂಗೆ ಮಾಡಬೇಕು. ಅಮ್ಮನ ಮಗನು ಹಿಡ್ಕೊಂಡು ಬಡಿದ್ರೇನೋ ಅದಕ್ಕೆ ಅವ್ನು ಗೊಳ ಅಂದವನೆ, ಅದಕ್ಕೆ ಅವ್ನು ಕೋಪ ಬಂದದೆ.
ಅಮ್ಮ ಅವಳೇ,
ಏಯ್ ಎಂಗೊಡ್ಕ ಮೇವ್ ತಂದೇನಾ?
ಅಮ್ಮ ಅವಳೇ, ನಾನು ಬಾಲ ತಾಡಕ ಹೋಗ್ತೀನಿ.
ಹ್ಞೂ ಹೋಗು. ಎದ್ದೇಳ ಮೇಲಕ್ಕೆ. ಕಾರ್ತಿಕ್ ಸೋಮವಾರ ದೀಪ ಗೀಪ ಹಚ್ತೀರ ಬಾಕ್ಲಾಗ ಇಲ್ಲ ಹತ್ಕೊಂಡು ಕೂತ್ಕೊಂಡಿದ್ಯಲ್ಲೇ, ಏನ್ ಮಾಡ್ತೀಯ? ನಡಿ, ಹೆಣ್ಮಕ್ಳಿಗೆ ಹಂಗೆ ಮದುವೆ ಆಗೋರ್ಕೊ ಇಲ್ಲಿ, ಆಮೇಲೆ ಒದ್ದು ಓಡಿಸಿದ್ರೆ ಆಯ್ತು. ಅಮ್ಮ ಕೈ ಮುಂದು ಬಾಯಿ ಹಿಂದು, ಮಾತಕ್ಕೆ ಮುಂಚೆ ಹೊಡಿತಾ ಇರ್ತಾನಮ್ಮ. ಬಿಟ್ಟು ತಿಂದು ಹೊಡೆದ್ರೆ ಇನ್ನೇನು ಮಾಡ್ತಾನೆ?
ಲೇ ಗುಂಡ, ಅಣ್ಣ ಬಾಲ ತಾರನ ಬಾನ ನಿಂಗ್ ಕೊಚ್ಚಿರ ನಾವು ಬಾಲ ತಾರಕೇನ? ಇಲ್ಲ ಆಯ್ತು ಬಾಲ ತಾರಿದ್ದು. ಹ್ಞೂ ಓ ಅಲ್ಲೇ ಅಂತ ಮರೋವು. ಅಣ್ಣ ಬಾನ. ಏಯ್ ಓ ಅಂತ ಹೇಳಿಲ್ಲ ನೀನು. ಓ ನಂಕ ಕೊರೋನಾ ಒಂದ್ಕಡೆ ಬಾಳು ಮುಟ್ಟಿದ್ದು ಕೊಡ್ತೀನಿ. ತೂ ದಳಿಗಳು ನೀನು, ನೀನೆಲ್ಲ ಬಾಳು ಮುಟ್ಟಿದ್ದು ದಳಿಗಳು ನೀನು, ವಾ ನೀನ.
ಏಯ್ ಹೋಗು, ಆ ಎಮ್ಮೆಗೆ ಮೇವಕ್ಕೆ ಹೋಗು ಹೋಗು. ಎದ್ದೆಲ್ಲ ಮೇಲಕ್ಕೆ. ಇಲ್ಲ, ನೀನು ಕೇಳು, ನೀನು ಕೇಳಿದ್ರೆ ನನ್ನ ಮನ್ಸಿಗೆ ಸಮಾಧಾನ ಆಗೋದು. ಕೇಳು ನೀನು, ಏನು ಅಂದಂಗೆಲ್ಲ ಅನ್ಕೊಂಡೆ ಇಲ್ಲೇನೋ? ಬರ್ಲಿ, ಹೋಗಿ ಕೇಳ್ತೀನಿ.
ಮುಂದುವರಿಯುವುದು.